Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನಾವು ಮತ್ತೆ ನಮ್ಮ ಫ್ರೆಂಡ್ಸು ಎರಡು ಫ್ಯಾಮಿಲಿ ಸೇರ್ಕೊಂಡು ಹೊರಗಡೆ ಹೋಗ್ತಾ ಇದೀವಿ. ತುಂಬಾನೇ ದಿನ ಆಗಿತ್ತು, ಆದ್ರೆ ಇದು ಸಡನ್ ಪ್ಲಾನ್ ಆಗಿರೋದ್ರಿಂದ ನಮ್ಮನೆಯವರು ಕೂಡ ಫ್ರೀ ಇದ್ರು, ಅವ್ರು ಕೂಡ ಫ್ರೀ ಇದ್ರು. ಹೀಗೆ ಫೋನ್ ಮಾಡಿ ಮಾತಾಡ್ಕೊಬೇಕಾದ್ರೆ ಓಕೆ ಹೊರಗಡೆ ಹೋಗೋಣ ಅಂತ ಹೊರಟಿದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? KRS back water. ಈ ಕಡೆ ನಮ್ಮ KRS ಕಡೆ ಎಲ್ಲ ಓಡಾಡ್ಕೊಂಡ್ ಬರೋಣ. ಮತ್ತೆ ಮೀನಾಕ್ಷಿಪುರ ನೋಡಿರ್ಲಿಲ್ಲ ನಾವು, ಅದನ್ನು ಕೂಡ ನೋಡ್ಕೊಂಡ್ ಬರೋಣ, ಮತ್ತೆ ಫಿಶ್ ಎಲ್ಲ ತಿನ್ಕೊಂಡ್ ಬರೋಣ ಅಂತ ಹೊರಟಿದೀವಿ. ಅದ್ರ ಮಧ್ಯೆ ನಮ್ಮ ಫ್ರೆಂಡ್ಸ್ ಅವರು ಸೈಟ್ ತಗೊಂಡಿದ್ರು, ಅದನ್ನ ಕೂಡ ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಹೋಗೋಣ. ನಾವು ನೋಡಿರ್ಲಿಲ್ಲ ಎಲ್ಲಿರೋದು ಅಂತ. ಪ್ಲೇಸ್ ಅಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು ಹೇಳ್ಬೇಕು ಅಂತಂದ್ರೆ. ಅವ್ರು ಕೂಡ ಕೇಳ್ತಾ ಇದ್ರು, ಹೇಗಿದೆ, ಚೆನ್ನಾಗಿದ್ಯಾ, ಇಷ್ಟ ಆಯ್ತಾ ಅಂತ. ನಿಜವಾಗ್ಲೂ ಕೂಡ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಬೇಗನೆ ಇಂಪ್ರೂವ್ ಆಗುತ್ತೆ ಆ ಪ್ಲೇಸು, ಬೇಗನೆ ಮನೆ ಕಟ್ಬೋದು ಅಂತ ನನಗೆ ಅನ್ನಿಸ್ತು. ಮಕ್ಳಿಗೆ ಹೋದ್ ಸರಿ ನಾವು ಹಿಂದಿನ ಕಾಲದಲ್ಲಿ ಇದ್ದಾಗ ಇದೇ ತರ ನಾವು ಸ್ಕಿಪ್ಪಿಂಗ್ ಎಲ್ಲ ಆಡ್ತಿದ್ವಿ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ಫ್ರೆಂಡು. ಅದಕ್ಕೋಸ್ಕರ ಮಕ್ಳು ಕೂಡ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಪಾಪುಗೆ ಅಲ್ಲಿ ಮುಳ್ಳು ಕೂಡ ಚುಚ್ಕೊಂಡ್ಬಿಡ್ತು, ಅವ್ನ್ ಕೂಡ ಅಳಕ್ ಸ್ಟಾರ್ಟ್ ಮಾಡ್ದ. ಅದಾದ್ಮೇಲೆ ನಾವು ಬಂದಿದ್ದು ಗೊಮ್ಮಟಗಿರಿಗೆ ಕ್ಷೇತ್ರ ಅಂತ ಇದೆ ಇಲ್ಲಿ ಹತ್ರದಲ್ಲೇ, ಹುಣಸೂರ್ ಪಕ್ಕ, KR ನಗರ ಆ ಕಡೆ ಹೋಗ್ತೀವಲ್ಲ ಆ ಸೈಡ್ ಅಲ್ಲಿ ಬರುತ್ತೆ ಇದು. ಅಲ್ಲಿಗ್ ಬಂದ್ವಿ. ಅಲ್ಲಿ ನೋಡಿದ್ರೆ ಮೇಲ್ ಹೋಗಕ್ ಬಿಡ್ಲಿಲ್ಲ, ಅಲ್ಲಿ ದಾರ ಎಲ್ಲ ಕಟ್ಬಿಟ್ಟು ಹೋಗ್ಬಾರ್ದು, ಎಲ್ಲ ವರ್ಕ್ ನಡೀತಾ ಇದೆ ಅಂತ ಹಾಕಿದ್ರು. ಅದಕ್ಕೋಸ್ಕರ ನಾವು ಕೆಳಗಡೆನೆ ನಮ್ಮ ಮನೆಯವರಿಗೆ ಮತ್ತೆ ನಮ್ಮ ಫ್ರೆಂಡಿಗೆ ಸೊಪ್ಪು ಕಾಣಿಸ್ಬಿಡ್ತಪ್ಪ. ಅವ್ರಿಬ್ರಿಗೂ ಯಾವಾಗ್ಲೂ ಸೊಪ್ಪು ಸೊಪ್ಪು ಇಷ್ಟ, ಆದ್ರೆ ಹೊಲ ಸೊಪ್ಪಾದ್ರೆ ಇನ್ನೂ ಇಷ್ಟ. ಇಲ್ಲಿ ಇಷ್ಟ್ ಚೆನ್ನಾಗ್ ಬೆಳ್ದಿದ್ಯಲ್ಲ ಅಂದ್ಬಿಟ್ಟು ಇಬ್ರು ಸೊಪ್ಪು ಕುಯ್ಯಕೆನೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ನಮಗೆ ಒಂದ್ ದಿನಕ್ಕಾಗ ಸೊಪ್ಪು ಕೂಡ ಸಿಕ್ತು. ಇದು ಸೊಪ್ಪು ಯಾವ್ಯಾವ ಸೊಪ್ಪು ಅಂತ ನನಗೆ ಅಷ್ಟೊಂದ್ ಗೊತ್ತಾಗಲ್ಲ, ಅವರಿಗೆ ಪರಿಚಯ ಇದೆ ಯಾವ್ಯಾವ ಸೊಪ್ಪು ಅಂತ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಕೊಂತಿದ್ದೆ. ಮಕ್ಳು ಕೂಡ ಎಲ್ಲಾರು ಹತ್ತಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಅದಾದ್ಮೇಲೆ ಇಲ್ಲಿ ಮತ್ತೆ ಇವಾಗ ಏನು ಟೂರಿಸ್ಟ್ ಪ್ಲೇಸ್ ತರ ಮಾಡ್ತಾ ಇದಾರೆ. ತುಂಬಾನೇ ಕೆಲ್ಸ ನಡೀತಾ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಗೊಮ್ಮಟಗಿರಿ ಕ್ಷೇತ್ರ ಅಂತ ಅಲ್ಲಿಗ್ ಬಂದಿದ್ವಿ ನಾವು. KRS back water ಅಂದ್ರೆ ಸುತ್ತ ಎಷ್ಟಿದೆ ಅಲ್ಲೆಲ್ಲ ನಾವು ಓಡಾಡ್ಕೊಂಡ್ ಬರೋ ತರ ಆಯ್ತು. ಈಗ ಬಂದಿದ್ ನಾವು ಸಾಗರ್ ಕಟ್ಟೆಗೆ. ಹಾಗೇನೆ ರೆಕಾರ್ಡ್ ಮಾಡ್ಕೊಂತ ಇದೀನಿ ನಾನು. ಈ ಕಡೆ ಬಂದಿದ್ದು ಫಸ್ಟ್ ಟೈಮು. ನನ್ನ ಫ್ರೆಂಡ್ಸ್ ಕೂಡ ತುಂಬಾ ಸರಿ ಹೇಳ್ತಿರೋರು, ಈ ಕಡೆ ಹೋದ್ರೆ ಊರಿಗೆ ಹತ್ರ ಆಗುತ್ತೆ, ಒಂದ್ 20 ಮಿನಿಟ್ಸ್ ಒಳಗಡೆನೆ KR ನಗರ ರೀಚ್ ಆಗ್ಬಿಡ್ತೀವಿ, ಅಲ್ಲಿಂದ ಆ ಕಡೆಗೆ ಈಸಿ ಆಗುತ್ತೆ ಆಮೇಲೆ ಅಂತ ಹೇಳ್ತಾ ಇದ್ರು. ನಮಗ್ ಗೊತ್ತೇ ಇರ್ಲಿಲ್ಲ. ನಾನು ನಮ್ಮ ಮನೆಯವರಿಗೆ ಹೇಳ್ದೆ ಒಂದ್ಸರಿ ಹೀಗಂತೆ ಅಂತ. ಆದ್ರೆ ಅವರು ಈ ಕಡೆನೇ ಕರ್ಕೊಂಡ್ ಹೋಗೋರು ಯಾವಾಗ್ಲೂ, ಬಿಳ್ಕೆರೆ ಆ ಕಡೆನೆ ಹೋಗ್ತಿದ್ವಿ. ಈ ಕಡೆ ಇಷ್ಟೊಂದ್ ಹತ್ರನಾ ಅಂತ ಅನ್ನಿಸ್ತು ನಮಗೆ. ಅದಾದ್ಮೇಲೆ ನಮ್ಮ ಅಕ್ಕಂಗೂ ಕೂಡ ಹುಷಾರಿಲ್ಲ ಅಂತ ಹೇಳ್ತಾ ಇದ್ರು KR ನಗರದಲ್ಲಿ. ಅವಳನ್ ಕೂಡ ಹೋಗಿ ಮೀಟ್ ಮಾಡ್ಕೊಂಡು ಅಲ್ಲೇ ನೋಡ್ಕೊಂಡು ಬಂದ್ವಿ. ಅಲ್ಲಿಂದ ಬಂದ್ಬಿಟ್ಟು ನಾವು ಬಂದಿದ್ದು ಮೀನಾಕ್ಷಿಪುರಕ್ಕೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಹೇಳ್ಬೇಕು ಅಂತ ಅಂದ್ರೆ ಪ್ಲೇಸು. ನಮ್ಗೆ ಗೊತ್ತಿರ್ಲಿಲ್ಲ ಇಲ್ಲಿ ಇವಾಗ ಮಳೆ ಎಲ್ಲ ಬಂದಿದೆಯಲ್ಲ, ಅದಕ್ಕೋಸ್ಕರ ನೀರ್ ಜಾಸ್ತಿ ಇರುತ್ತೆ, ಮಕ್ಳಿಗೆಲ್ಲ ಆಟ ಆಡಕ್ಕೆಲ್ಲ ಬಿಡಲ್ಲ ಅಂತ ಅಂದ್ಬಿಟ್ಟು ನಾವು ಒಂದೊಂದ್ ಎಕ್ಸ್ಟ್ರಾ ಡ್ರೆಸ್ ಎಲ್ಲ ಹಾಕೊಂಡಿರ್ಲಿಲ್ಲ ಮಕ್ಳಿಗೆ ಬ್ಯಾಗಿಗೆ. ಆದ್ರೆ ಪಾಪುಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅವನು ವಾಮಿಟ್ ಏನಾದ್ರು ಮಾಡ್ಬಿಟ್ರೆ ಅಂದ್ಬಿಟ್ಟು ನಾನು ಅವನಿಗೆ ಮಾತ್ರ ಒಂದ್ ಡ್ರೆಸ್ ಕ್ಯಾರಿ ಮಾಡಿದ್ದೆ.
ಇಲ್ಲಂತೂ ಯಾರೂ ಸುಮ್ನೆ ಇರ್ಲಿಲ್ಲ. ನೀರ್ ನೋಡಿದ ತಕ್ಷಣ ಎಲ್ರಿಗೂ ನೀರಲ್ಲಿ ಆಟ ಆಡ್ಬೇಕು ಅನ್ನಿಸ್ತು. ಎಲ್ರೂನು ಹೋಗ್ ತಕ್ಷಣ ನೀರಲ್ಲಿ ಬಿದ್ದೇ ಬಿಟ್ರು. ಹೇಳ್ಬೇಕು ಅಂತಂದ್ರೆ ಬಿದ್ದೇ ಬಿಟ್ರು ಅಂದ್ರೆ ಆಟ ಆಡ್ತಾ ಇದ್ರು ಅಂತ ಎಲ್ಲ ಆಟ ಆಡ್ಕೊಂಡ್ಬಿಟ್ರು. ಕೇಳ್ತಾ ಇದಾರೆ, ನಾವ್ ಬೇಡ ಅಂದ್ರೂ ಕೇಳ್ತಾ ಇಲ್ಲ ಒಟ್ನಲ್ಲಿ. ಅಮ್ಮ ಪ್ಲೀಸ್ ಅಮ್ಮ ಆಟ ಆಡ್ಕೊಂತೀವಿ, ಪ್ಲೀಸ್ ಅಮ್ಮ ಆಟ ಆಡ್ಕೊಂತೀವಿ ಅಂದ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ರು ಎಲ್ಲರೂ. ಆ ಬಟ್ಟೆಗಳೆಲ್ಲ ಮತ್ತೆ ನೋಡಿ ಅವ್ರ ಅವತಾರಗಳನ್ನ ಆಮೇಲೆ ಲಾಸ್ಟ್ ಅಲ್ಲಿ ಯಾವ್ಯಾವ ತರ ಬಂದ್ರು ಅಂತ. ಯಾಕಂದ್ರೆ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿತ್ತು ಎಲ್ರು. ನಮ್ಮ ಅಮ್ಮದ್ ಬಿಟ್ಬಿಟ್ಟು ಇನ್ನೆಲ್ಲ ನಾಲ್ಕ್ ಜನದ್ದು, ಅವ್ರ ನಾಲ್ಕ್ ಜನದ್ದು ಒದ್ದೆ ಆಗಿತ್ತು. ನಮ್ ಫ್ರೆಂಡ್ ಮಕ್ಳದು, ನಮ್ ಮಕ್ಳದು, ಎಲ್ರದು. ಬಬ್ಲುಗೆ ಒಂದ್ ಡ್ರೆಸ್ ಕ್ಯಾರಿ ಮಾಡಿರೋದ್ರಿಂದ ಅವನಿಗೇನು ಪ್ರಾಬ್ಲಮ್ ಆಗ್ಲಿಲ್ಲ. ಪಾಪ ಇನ್ನಿಲ್ಲಿ ಇವ್ರಿಗೆಲ್ಲ ಹೇಗ್ ಬೇಕು ಹಾಗೆ ಓಡಾಡ್ಕೊಂಡ್ ಬಂದಿದ್ದಾರೆ. ಯಾವ್ಯಾವ್ದು ನಾವು ಎಕ್ಸ್ಟ್ರಾ ಸ್ವೆಟರ್ಸ್ ಎಲ್ಲ ತಗೊಂಡೋಗಿದ್ವಲ್ಲ, ಮಳೆ ಬಂದ್ರೆ ಇರ್ಲಿ ಅಂತ ಕ್ಯಾರಿ ಮಾಡಿದ್ ಬಟ್ಟೆಲೆ ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ. ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವಂತೂ. ತುಂಬಾ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಇಲ್ಲಿ ಅವರೆಲ್ಲ ಆಟ ಆಡ್ತಾ ಇದ್ರು, ನಾವು ನನ್ನ ಫ್ರೆಂಡ್ ಎಲ್ಲ ಈ ಕಡೆ ಪಕ್ಕದಲ್ಲಿ ಫೋಟೋಸ್ ಎಲ್ಲ ತಗೊಂಡ್ವಿ. ಫೋಟೋಸ್ ಅಂತೂ ತುಂಬಾನೇ ಚೆನ್ನಾಗ್ ಬಂದಿತ್ತು. ನಾವಿಲ್ಲಿ ಒಂದ್ ಅರ್ಧ ಗಂಟೆಯಿಂದ ಮುಕ್ಕಾಲ್ ಗಂಟೆನೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಪಾಪು ಅಂತೂ ಕೂತ್ಕೊಂಡೇ ಬಿಟ್ಟ. ಅದಕ್ಕೆ ನಮ್ಮ ಮನೆಯವ್ರು ಇವಾಗ ಫೋನ್ ಕೂಡ ನೀರಲ್ಲಿ ಬಿದ್ಬಿಟ್ರೆ ಅಂತ ಕೊಡಕ್ ಬಂದಿದ್ದಾರೆ. ಇವಾಗ ನೋಡಿ ಇವ್ರ ಅವತಾರನ ಯಾವ್ಯಾವ ತರ ಬೇಕೋ ಆ ತರ ಹಾಕೊಂಡು ಬನಿಯನ್ನಲ್ಲೇ ಒಂಥರ ನ್ಯೂ ಫ್ಯಾಷನ್ ಎಲ್ಲ ಮಾಡ್ಕೊಂಡು ನಾವೆಲ್ಲ ಅದ್ರಲ್ಲೇ ಬಂದ್ಬಿಟ್ವಿ. ಏನು ಮಾಡಕ್ಕಾಗಲ್ಲ, ಮಕ್ಳಲ್ವಾ. ಅದಾದ್ಮೇಲೆ ನಾವು ಮಂಡ್ಯ KRS ಹತ್ರನೇ ಒಂದು ಹೋಟೆಲಿಗೆ ಬಂದ್ವಿ. ಬಿಲ್ಕುಲ್ ಊಟ ಚೆನ್ನಾಗಿರ್ಲಿಲ್ಲ ಫ್ರೆಂಡ್ಸ್. ಯಾಕಾರು ಬಂದ್ವು ಅನ್ನಿಸ್ತು. ಆದ್ರೆ ತುಂಬಾನೇ ರಶ್ ಇತ್ತು. ಓ ಚೆನ್ನಾಗಿರ್ಬೋದೇನೋ, ಏನು ಗೊತ್ತಿರುತ್ತೆ ಅಲ್ವಾ, ಫಸ್ಟ್ ಟೈಮ್ ಹೋಗಿರ್ತೀವಿ, ಚೆನ್ನಾಗಿರುತ್ತೆ ಅಂತ ಬಂದ್ವಿ. ಚಪಾತಿ ಕೂಡ ಬೆಂದಿರ್ಲಿಲ್ಲ. ಚಪಾತಿ ಹೋಗ್ಲಿ, ಮಕ್ಳೆಲ್ಲ ಫ್ರೈಡ್ ರೈಸ್ ತಗೊಂಡಿದ್ರು. ಜಸ್ಟ್ ಫ್ರೈಡ್ ರೈಸ್ ನ ಬಾಯಲ್ಲಿ ಇಡಕ್ ಆಗ್ತಿರ್ಲಿಲ್ಲ. ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ನೀವು ಕೂಡ ಒಂದ್ಸರಿ ಹೋಗೋದಿದ್ರೆ ಆ ಕಡೆ ನೋಡ್ಕೊಂಡು ಹೋಗಿ, ಯಾಕಂದ್ರೆ ದುಡ್ಡು ಕೊಡ್ತೀವಿ, ವೇಸ್ಟ್ ಆಗ್ಬಾರ್ದಲ್ವಾ ದುಡ್ಡು, ಅದಕ್ಕೋಸ್ಕರ ನಾವ್ ಅನ್ಕೊಂಡ್ವಿ ಫಸ್ಟು KRS ಕೂಡ ಹೋಗೋಣ, ಆ ಕಡೆಯಿಂದ ಬರುವಾಗ ಹೋಗೋಣ ಅಂತ. ನೀರು ಆ ತರ ಫ್ಲೋ ಆಗ್ತಿತ್ತಲ್ಲ, ಎಷ್ಟು ಚೆನ್ನಾಗ್ ಕಾಣಿಸ್ತಿತ್ತು, ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು. ಅದನ್ನ ಕೂಡ ವಿಡಿಯೋ ಮಾಡ್ಕೊಂಡೆ ಒಂದ್ ಸ್ವಲ್ಪ. ಹೊರಗಡೆ ಹೋದಾಗ ಅದನ್ನೇ ತಾನೇ ಎಕ್ಸ್ಪೆಕ್ಟ್ ಮಾಡೋದು, ಒಂದು ಒಳ್ಳೆ ಜರ್ನಿನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಂದ್ ಒಳ್ಳೆ ಊಟ ಮಾಡ್ಕೊಂಬರಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀವಿ. ಮಕ್ಳು ಕೂಡ ಅಷ್ಟೇ ಒಂದ್ ಒಳ್ಳೆ ಊಟ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವ್ರಿಗೆ ಪನ್ನೀರು, ರೋಟೀಸ್ ಎಲ್ಲ ಬೇಕಿತ್ತು, ಆದ್ರೆ ಏನು ಕೂಡ ಸಿಕ್ಲಿಲ್ಲ ನಮ್ಗೆ. ಇಲ್ಲಿ ಚರ್ಮುರಿ ಎಲ್ಲ ಮಾರ್ತಾ ಇದ್ರು. ತುಂಬಾನೇ ತುಂಬಾನೇ ರಶ್ ಇತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂದ್ರೆ ಪ್ರತಿಯೊಂದ್ ಜಾಗದಲ್ಲೂ ತುಂಬಾನೇ ರಶ್ ಇತ್ತು. ಇನ್ನ ಕೆಲವರು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಅಂತ ಅಂದ್ರೆ, ಅಲ್ಲೇಗೆ ಅಡ್ಗೆ ಮಾಡ್ಕೊಳಕ್ಕೆ ಅಂತಾನೆ ಎಲ್ಲ ತಗೊಂಬಂದ್ಬಿಟ್ಟಿದ್ರು. ಅಲ್ಲೇ ಅಡ್ಗೆ ಮಾಡ್ಕೊಂಡು ಊಟ ಕೂಡ ಅಲ್ಲೇ ಮಾಡ್ಕೊಂತಾ ಇದ್ರು. ತುಂಬಾನೇ ಚೆನ್ನಾಗಿತ್ತು ಹೇಳ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ನಾವು ಹೊರಟಿದ್ದು. ಹೋಗ್ತಾ ದಾರಿಯಲ್ಲಿ ತುಂಬಾನೇ ಕುರಿಗಳು ಬಂದ್ಬಿಟ್ರು. ಅದಂತೂ ಮಕ್ಳಿಗೆ ಸಖತ್ ಖುಷಿ ಆಯ್ತು. ಈ ತರ ನಮ್ಮೂರ್ ಕಡೆನೂ ಬರ್ತಾ ಇರ್ತವೆ ಅವಾಗ ಅವಾಗ. ಮತ್ತೆ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ನೋಡಕ್ಕಂತೂ ಸಕ್ಕನೆ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲ ಒಟ್ಟಿಗೆನೆ ಇರುತ್ತೆ, ಒಂದು 100ರಿಂದ 150 ಕುರಿಗಳೆಲ್ಲ ಒಟ್ಟಿಗೆ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ 2 ಸೆಟ್ ಕುರಿಗಳೆಲ್ಲ ಹೋಗ್ತಿದ್ವಿ. ಅದನ್ನೆಲ್ಲ ನೋಡ್ಕೊಂಡು ನಾವು ಮತ್ತೆ ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಗೊತ್ತಾ?
ಅದು KRS back water Kannambadi ಅಂತಾರಲ್ವಾ, ಅಲ್ಲಿ ಹೋಗ್ತಾ ಇದೀವಿ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ಗೆ. ಅಲ್ಲಿ ಬಂದ್ ನೋಡಿದ್ರೆ ನೀವ್ ಏನ್ ಅಂತೀರೋ ಗೊತ್ತಿಲ್ಲ. ನಾವು ಇನ್ನು ಹೋದ್ ಸರಿ ಹೋಗಿದ್ವಲ್ಲ, ಅವಾಗ ವೀಕ್ ಡೇಸ್ ಇದ್ದಿದ್ರಿಂದ ಜಾಸ್ತಿ ಯಾರು ಜನ ಇರ್ಲಿಲ್ಲ, ತುಂಬಾನೇ ಪೀಸ್ಫುಲ್ ಆಗಿತ್ತು. ಈ ಸರಿ ಅಂತೂ ತುಂಬಾನೇ ರಶ್ ಆಗಿತ್ತು. ವೆಹಿಕಲ್ಸ್ ಪಾರ್ಕಿಂಗಿಗೆ ಜಾಗ ಇರ್ಲಿಲ್ಲ ಅನ್ಸುತ್ತೆ, ಅಷ್ಟು ರಶ್ ಆಗಿತ್ತು. ಹೇಳ್ಬೇಕು ಅಂತ ಅಂದ್ರೆ ವಾಟರ್ ಎಷ್ಟೊಂದ್ ಬಂದಿದೆ ಅಂತ ಅಂದ್ರೆ ಇಷ್ಟೊಂದು ನೀರು ಇಷ್ಟು ಬೇಗ ತುಂಬಿರೋದಿದೆ ಫಸ್ಟ್ ಅಂತಾನು ಕೇಳ್ತಿದ್ದೆ ನಾನು. ತುಂಬಾ ವರ್ಷಗಳಾದ್ಮೇಲೆ ಇಷ್ಟೊಂದ್ ನೀರೆಲ್ಲ ಸ್ಟೋರ್ ಆಗಿರೋದು KRS back water ಅಲ್ಲಿ ಅಂತ. ಅದಾದ್ಮೇಲೆ ಇದ್ ನೋಡ್ತಾ ಇದ್ರೇನೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಕೆಳಗಡೆನು ಬ್ಲೂ ಕಲರ್ ವಾಟರ್ ಕಾಣಿಸ್ತಾ ಇತ್ತು, ಮೋಡ ಕೂಡ ಅಷ್ಟೇ ಕ್ಲಿಯರ್ ಆಗಿತ್ತು ಬ್ಲೂ ಮತ್ತೆ ವೈಟ್ ಇಂದ. ಅದನ್ನೆಲ್ಲ ನೋಡಕ್ಕೇನೆ ಒಂದ್ ಖುಷಿ ಆಗ್ತಿತ್ತು. ಜಸ್ಟ್ ಒಂದೊಂದ್ ಫೋಟೋನು ಎಷ್ಟು ಚೆನ್ನಾಗ್ ಬರ್ತಿತ್ತು ಅಂದ್ರೆ, ಅಲ್ಲೂ ಕೂಡ ಬಂದವರೆಲ್ಲ ತುಂಬಾನೇ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂತಾ ಇದ್ರು. ಅಲ್ಲಿ ಶಾರ್ಟ್ಸ್ ಎಲ್ಲ ಮಾಡ್ತಾ ಇದ್ರು ಒಬ್ಬೊಬ್ರು, ಅದಕ್ಕೆ ಅದೆಲ್ಲ ಮಾಡ್ಬಾರ್ದು ಅಂತ. ಮತ್ತೆ ಈ ದೇವಸ್ಥಾನಕ್ಕೆ ಹೋಗಿದ್ದು ಏನೊಂದು ಸ್ಪೆಷಾಲಿಟಿ ಈ ದೇವಸ್ಥಾನದಲ್ಲಿ ಅಂತ ಅಂದ್ರೆ, ಇಲ್ಲಿ ದುಡ್ಡೆಲ್ಲ ಹಾಕಂಗಿಲ್ಲ, ಸುಮ್ನೆ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೇಕಷ್ಟೇ. ಒಳಗಡೆ ಎಲ್ಲ ಕ್ಯಾಮ್ರಾ ಫೋನ್ ಎಲ್ಲ ಅಲೋ ಮಾಡಲ್ಲ, ಹೊರಗಡೆ ಮಾತ್ರ ನಾವು ಫೋಟೋಸು ವಿಡಿಯೋಸ್ ಎಲ್ಲ ತಗೊಬೋದು. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾನೇ ಎಂಜಾಯ್ ಮಾಡಿದ್ವಿ. ನಮಗೂ ಕೂಡ ಗೊತ್ತಿರ್ಲಿಲ್ಲ ನಾವ್ ಯಾವ್ಯಾವ ಕಡೆ ಹೋಗ್ತೀವಿ ಅಂತಾನೆ ನಾವು ಪ್ಲಾನ್ ಮಾಡಿರ್ಲಿಲ್ಲ. ಸುಮ್ನೆ ಹೋಗ್ತಾ ಹೋಗ್ತಾ ನಮ್ಗೆ ಯಾವ್ಯಾವ ಪ್ಲೇಸ್ ಸಿಗುತ್ತೆ ಆ ಪ್ಲೇಸಿಗೆ ಹೋಗೋಣ ಅಂತಾನೆ ನಾವು ಹೊರಟಿದ್ದು. ತುಂಬಾನೇ ಖುಷಿ ಆಯ್ತು ಇವತ್ತಿನ ದಿನ. ಮಕ್ಳೆಲ್ಲ ಅಂತೂ ಸಖತ್ ಎಂಜಾಯ್ ಮಾಡಿದ್ರು. ಅಲ್ಲಿ ಓಡಾಡಕ್ಕೆಲ್ಲ ಸಖತ್ ಚೆನ್ನಾಗಿರುತ್ತೆ. ಮತ್ತೆ ಅಷ್ಟೊಂದ್ ಬಿಸಿಲು ಕೂಡ ಇರ್ಲಿಲ್ಲ, ಕ್ಲೀನ್ ಆಗಿ ತಂಪಾಗಿ ತುಂಬಾ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ಹೇಳ್ಬೇಕು ಅಂತ ಅಂದ್ರೆ ನಾವು ಸಂಜೆ ಟೈಮ್ ಹೋಗಿದ್ರಿಂದ ಇನ್ನೂ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಮಧ್ಯಾಹ್ನ ಟೈಮ್ ಎಲ್ಲ ಒಂದ್ ಸ್ವಲ್ಪ ಬಿಸಿಲಿರುತ್ತೆ. ಪೇಂಟ್ ಎಲ್ಲ ಚೆನ್ನಾಗ್ ಮಾಡಿದ್ದಾರೆ. ಅಲ್ಲಿ ಪೇಂಟ್ ಮಾಡಿರೋ ಜಾಗದಲ್ಲೆಲ್ಲ ಓಡಾಡ್ಕೊಂಡು ಹೋದ್ರೆ ಅಷ್ಟೊಂದು ಕಾಲ್ ಕೂಡ ಸುಡಲ್ಲ. ನನ್ ಮಗಳು ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಹತ್ರನೇ ಫೋನ್ ತಗೊಂಡ್ ಹೋಗ್ಬಿಟ್ಲು. ನೀರಲ್ಲಿ ಗೀರಲ್ಲಿ ಬೀಳಿಸ್ಬಿಟ್ರೆ ಅಂತ ನನಗೆ ಕೂಡ ತುಂಬಾನೇ ಭಯ ಆಗ್ತಿತ್ತು. ಆ ನೇಚರ್ ನೋಡಕ್ಕೇನೆ ಒಂದ್ ಚೆನ್ನಾಗಿದೆ ಹೇಳ್ಬೇಕು ಅಂತಂದ್ರೆ. ಈ ಟೆಂಪಲ್ ಇನ್ನ 1.5 ಕಿಲೋಮೀಟರ್ ಒಳಗಡೆ ಇತ್ತಂತೆ ಫಸ್ಟ್, ನೀರ್ ಒಳಗಡೆ. ಅದು ಈ ತರ ಜಾಸ್ತಿ ನೀರೆಲ್ಲ ಬಂದಾಗ ಮುಳುಗಡೆ ಆಗ್ತಿತ್ತು ಅಂದ್ಬಿಟ್ಟು ಅದನ್ನೇ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ತುಂಬಾ ಟೈಮ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಕೂತ್ಕೊಂಡು. ಅದಾದ್ಮೇಲೆ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ, ಮಕ್ಳು ಎಲ್ಲ ಆಟ ಆಡ್ಕೊಂತ ಇರೋದೆಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿಂದ ನಾವು ಹೊರಟಿ ಬಂದಿದ್ದೆ ಫಿಶ್ ತಿನ್ನಕ್ಕೆ ಅಂತ. ಮೊದ್ಲೆಲ್ಲ 1-2 ಅಂಗಡಿ ಕಾಣ್ತಾ ಇತ್ತು, ಇವಾಗ ಎಷ್ಟ್ ಅಂಗಡಿ ಆಗಿದೆ ಅಂತಂದ್ರೆ ತುಂಬಾನೇ ಅಂಗಡಿಗಳಾಗಿದೆ. ನಾವು ಫಿಶ್ ತಗೊಂಡ್ವಿ. ನಾವು ಹೋಗಕ್ ಹೇಳೋಷ್ಟ್ರಲ್ಲಿ ನಮ್ಮ ಮನೆಯವ್ರಾಗ್ಲೇ ಸ್ಲೈಸಸ್ ಫಿಶ್ ಹೇಳ್ಬಿಟ್ಟಿದ್ರು. ನಾನು ಉದ್ದ ಬರುತ್ತಲ್ಲ ಆ ತರ ತಿನ್ಬೇಕು ಅನ್ಕೊಂಡಿದ್ದೆ. ನಾವೆಲ್ಲ 3-4 ಜನ ಇದು ಈ ತರ ತಗೊಂಡ್ವಿ. ಅದಾದ್ಮೇಲೆ ನಮ್ಮ ಮನೆಯವ್ರು ಮಾತ್ರ ಲಾಸ್ಟ್ ಅಲ್ಲಿ ಇದು ಚೆನ್ನಾಗಿತ್ತು ಟೇಸ್ಟ್, ಅದೊಂದ್ ನೋಡೋಣ ಟೇಸ್ಟ್ ಅಂತ ತಗೊಂಡ್ರು. ಅಕ್ಕಪಕ್ಕನೆ ಜ್ಯೂಸ್ ಕಾರ್ನರ್ ಇತ್ತು, ಫ್ರೂಟ್ ಶಾಪ್ ಇತ್ತು, ಮತ್ತೆ ಪಾನಿಪುರಿ ಇತ್ತು. ಮಕ್ಳಿಗೂ ಕೂಡ ಅವ್ರಿಗೆ ಏನೇನ್ ಬೇಕು ಅಂತ ತಗೊಂಬೋದಿತ್ತು. ನಮಗ್ ಕೂಡ ನಾವು ಕೂಡ ಫಿಶ್ ಎಲ್ಲ ತಿನ್ಕೊಂಡು ಮ್ಯಾಂಗೋ ಎಲ್ಲ ತಿನ್ಕೊಂಡು ತುಂಬಾನೇ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನನ.
ಮಕ್ಳಂತೂ ಕೇಳ್ಬೇಕಾ, ಈ ತರ ಜಾಗ ಸಿಕ್ಬಿಟ್ರೆ ಅವ್ರಿಗೇನೆ ಖುಷಿ ಅಂಗಡಿಯವ್ರಿಗೆ. ಸ್ಯಾಟರ್ಡೆ ಸಂಡೇ ಅಂತೂ ತುಂಬಾನೇ ರಶ್ ಇರುತ್ತೆ, ತುಂಬಾನೇ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ರು ಅವರು. ಮಕ್ಳೆಲ್ಲ ಬಂದ್ರೆ ಇನ್ನೂ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಮೇಡಮ್ ಅಂತ ಹೇಳ್ತಾ ಇದ್ರು. ನಾವ್ ಮಕ್ಳಿಗೆ ಅಂತ ಕಬಾಬ್ ಕೂಡ ತಗೊಂಡ್ವಿ, ನಾವೆಲ್ಲ ಫಿಶ್ ಕಬಾಬ್ ಎಲ್ಲ ತಗೊಂಡ್ವಿ, ಫಿಶ್ ತವಾ ಫ್ರೈ ತಗೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ಪಾಪ ನಮ್ ಫ್ರೆಂಡು ಇವತ್ತು ಅವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಅವ್ರು ಮಾತ್ರ ವೆಜ್ಜು ಮ್ಯಾಂಗೋ ಮತ್ತೆ ಜ್ಯೂಸಸ್ ಎಲ್ಲ ತಗೊಂಡ್ರು. ನಾವು ಮಾತ್ರ ಸಖತ್ತಾಗಿತ್ತು ಫಿಶ್ ಅಂತೂ ಎಂಜಾಯ್ ಮಾಡಿದ್ವಿ. ನಾವು ಸ್ಲೈಸಸ್ ತಗೊಂಡಿದ್ದೆ ಚೆನ್ನಾಗಿ ಅನ್ನಿಸ್ತು, ಯಾಕಂದ್ರೆ ನಮ್ಮ ಮನೆಯವ್ರು ತಗೊಂಡಿದ್ವಿ, ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು ಅವರಿಗೆ, ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಆಗಿತ್ತು. ನಮ್ದು ಮಾತ್ರ ಲಿಮಿಟ್ ಆಗಿ ತುಂಬಾನೇ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಮನೇಲಿ ಯಾವ ತರ ಮಾಡ್ತಾರೆ ಆ ತರನೇ ಇತ್ತು. ಇವಾಗ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ರೋಡ್ ಸೈಡ್ ಅಲ್ಲೆಲ್ಲ ಫುಲ್ ಇದೆ, ಫಿಶ್ ಶಾಪೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫಿಶ್ ಕೂಡ ಮಾರ್ತಾರೆ, ಮತ್ತೆ ಈ ತರ ಅಲ್ಲೇ ಅಂಗಡಿ ಅಲ್ಲೇ ಬೇಯಿಸಿ ಕೂಡ ಕೊಡ್ತಾರೆ, ತಿನ್ಕೊಂಡು ಬರ್ಬೋದು ಆರಾಮಾಗಿ. ವೀಕೆಂಡ್ ಆಗಿರೋದ್ರಿಂದ ತುಂಬಾನೇ ರಶ್ ಇತ್ತು. ವೀಕ್ ಡೇಸ್ ಅಲ್ಲಿ ಹೋದ್ರೆ ಸ್ವಲ್ಪ ಕಡಿಮೆ ರಶ್ ಇರುತ್ತೆ, ಇನ್ನ ಚೆನ್ನಾಗಿ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗ್ ಬರೋ ಅಷ್ಟ್ರಲ್ಲೇ 7, 7:45 ಆಗ್ಬಿಟ್ಟಿತ್ತು. ಮನೆಗ್ ಬಂದ್ಬಿಟ್ಟು ಟೀ ಏನು ಕುಡ್ದಿರ್ಲಿಲ್ಲ ಅವತ್ತು, ತುಂಬಾನೇ ತಲೆ ಬಿಸಿ ಆಗ್ತಾ ಇತ್ತು. ಈ ಸಂಜೆವರೆಗೂ ಟೀ ಕುಡ್ದಿಲ್ಲ ಅಲ್ಲ, ಅದಕ್ಕೋಸ್ಕರ ಮನೆಗ್ ಬಂದ್ಬಿಟ್ಟು ಟೀ ಎಲ್ಲ ಮಾಡ್ಕೊಂಡು ಅದಾದ್ಮೇಲೆ ಮತ್ತೆ ಹೋಟೆಲ್ಗೆ ಹೋಗಿ ಸ್ವಲ್ಪ ಲೈಟ್ ಆಗಿ ಇಡ್ಲಿ ದೋಸೆ ಎಲ್ಲ ತಿನ್ಕೊಂಡು ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.